ನಂದಗೋಕುಲ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನು ನಡೆಯುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಸೀರಿಯಲ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಲ್ಲಭ ಮತ್ತು ಅಮೂಲ್ಯ ಕಾಲೇಜ್ನಲ್ಲಿ ಡ್ರಾಮಾ ಪ್ರಾಕ್ಟೀಸ್ ನಡೀತಾ ಇರುತ್ತೆ. ಅಮೂಲ್ಯ ವಲ್ಲಭನಿಗೆ, ನಿಮಗೆ ನಮ್ಮ ವಿವಾಹದ ಬಗ್ಗೆ ಅನುಮಾನ ಇರುವಾಗ ಸಂಬೋಧಿಸುವುದು ಸರಿಯಲ್ಲ ಕೌರವ ಅಂತ ವಲ್ಲಭನಿಗೆ ಹೇಳ್ತಾಳೆ. ಈ ಡೈಲಾಗ್ ಎಲ್ಲ ಕೇಳಿಸ್ಕೊಂಡು ಡೈರೆಕ್ಟರ್ ತಲೆ ಮೇಲೆ ಕೈ ಇಟ್ಕೋತಾನೆ. ವಲ್ಲಭ ಅದನ್ನು ಕೇಳಿಸ್ಕೊಂಡು, ಏ ಗೂಬೆ, ಅದು ಕೌರವ ಅಲ್ಲ ಪೌರವ ಅಂತ ಸರಿ ಮಾಡ್ತಾನೆ. ವಲ್ಲಭನ ಮಾತಿಗೆ ಅಮೂಲ್ಯ, ಸಾರಿ ತಪ್ಪಾಯಿತು, ಅದಕ್ಕೇನಿವಾಗ ಅಂತ ವಲ್ಲಭನಿಗೆ ಒಂದು ಆವಾಜ್ ಹಾಕ್ತಾಳೆ. ಪುನಃ ಡೈರೆಕ್ಟರಿಗೆ ಇನ್ನೊಂದು ಚಾನ್ಸ್ ಕೇಳ್ತಾಳೆ. ಆಗ ಡೈರೆಕ್ಟರ್, ನೋಡಮ್ಮ ಅಮೂಲ್ಯ, ನೀನು ಒಂದು ಚಾನ್ಸ್ ಎಕ್ಸ್ಟ್ರಾ ತಗೊಂಡ್ರೂ ಪರವಾಗಿಲ್ಲ, ಆದರೆ ಡೈಲಾಗ್ ಮಾತ್ರ ಕರೆಕ್ಟಾಗೇ ಹೇಳಬೇಕು, ಓಕೆನಾ ಅಂತ ಹೇಳ್ತಾನೆ. ಡೈರೆಕ್ಟರ್ ಮಾತಿಗೆ ಓಕೆ ಅಂತ ಅಮೂಲ್ಯ ಹೇಳ್ತಾಳೆ. ಅಮೂಲ್ಯ ಆದರೆ ಡೈರೆಕ್ಟರ್ ಪಕ್ಕದಲ್ಲಿರುವ ಮತ್ತೊಬ್ಬರು, ಏನು ಸರ್ ನೀವು ಏನು ಹೇಳಿದ್ದೀರಾ, ಅವಳು ಟೇಕ್ ಮೇಲೆ ಟೇಕ್ ತಗೋತಾ ಇದ್ದಾಳೆ, ಅಂಥದ್ರಲ್ಲಿ ನೀವು ಈ ಥರ ಹೇಳಿದ್ರೆ ನಾವು ಎಲ್ಲಿಗೆ ಹೋಗಬೇಕು ಸರ್, ದಯವಿಟ್ಟು ನಿಮಗೆ ಸಾಷ್ಟಾಂಗ ನಮಸ್ಕಾರಗಳು ಅಂತ ಕೈ ಮುಗಿತಾರೆ. ಇವನ ಈ ಮಾತಿಗೆ ಡೈರೆಕ್ಟರ್ ಅವನ ಬಾಯಿ ಮುಚ್ಚಿಸ್ತಾನೆ. ಅಮೂಲ್ಯ ಡ್ರಾಮಾ ಪ್ರಾಕ್ಟೀಸ್ ಮಾಡ್ತಾ ಇರುವಾಗ ಮಧ್ಯ ಮಧ್ಯ ಮಿಸ್ಟೇಕ್ಗಳು ಆಗ್ತಾನೆ ಇರುತ್ತೆ. ಇವಳಿ ಮಾತನ್ನು ವಲ್ಲಭ ಕೇಳಿಸ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ತಪ್ಪನ್ನು ಮಾಡ್ತಾ ಇದ್ದಾಳೆ. ವಲ್ಲಭ ಡೈರೆಕ್ಟರ್ನೇ ಸರ್ ಬನ್ನಿ ಅಂತ ಕರೀತಾನೆ. ಆಗ ಡೈರೆಕ್ಟರ್ ಬಂದು, ವಲ್ಲಭ ಮತ್ತೇನಪ್ಪ ನಿನ್ನ ಸಮಸ್ಯೆ ಅಂತ ಕೇಳಿದಾಗ, ಸರ್ ನಮ್ಮ ಬೆಂಗಳೂರು ರೋಡ್ಗಳಲ್ಲಿ ಎಷ್ಟೊಂದು ಹಂಪ್ಸ್ಗಳಿರುತ್ತೆ ನನಗೆ ಗೊತ್ತಿಲ್ಲ, ಆದರೆ ಇವಳು ಡೈಲಾಗ್ನಲ್ಲಿ ಅಷ್ಟೊಂದು ಮಿಸ್ಟೇಕ್ಸ್ಗಳಿರುತ್ತೆ ಅಂತ ಕೋಪದಿಂದ ಕಾಲೆಳಿತಾನೆ. ಅ ಆ ಈ ಊನೇ ಬರಲ್ಲ ಸರ್ ಇವಳಿಗೆ, ಅಂಥದ್ರಲ್ಲಿ ಈ ನಾಟಕದಲ್ಲಿ ಇವಳಿಗೆ ಶಕುಂತಲೆ ಪಾತ್ರನ ಕೊಟ್ಟಿದ್ದೀರಲ್ಲ, ನಾಲ್ಗೆನ ಹೊರಳಿಸೋದಕ್ಕೆ ಬರದೇ ಎಲ್ಲ ಚಳ್ ಚಪಾತಿ ಥರ ಆಡ್ತಾ ಇದ್ದಾಳೆ ಸರ್ ಇವಳು, ಒಂದು ಡೈಲಾಗ್ ಹೇಳೋದಕ್ಕೆ ಇಡೀ ದಿನ ತಗೋತಾ ಇದ್ದಾಳೆ, ಅಂಥದ್ರಲ್ಲಿ ಇವಳನ್ನು ನಾವು ಹಾಕೊಂಡು ನಾಟಕ ಮಾಡಿದ್ರೆ ಅಷ್ಟೇ ಸರ್ ಅಂತ ಹೇಳಿದಾಗ ಅಮೂಲ್ಯ ವಲ್ಲಭನಿಗೆ ನನ್ನ ಬಗ್ಗೆ ಬಾಯಿ ಬಂದಂಗೆ ಮಾತಾಡಿದ್ರೆ ನೋಡು ಅಂತ ಕೈಯನ್ನು ತೋರಿಸ್ಕೊಂಡು, ಅಲ್ಲ ನಾಟಕದ ಡೈರೆಕ್ಟರ್ ಶ್ರೀದೇವಿ ಸರ್ ಅವರೇ ಸುಮ್ಮನಿದ್ದಾರೆ, ಅಂಥದ್ರಲ್ಲಿ ನಿಂದೇನೋ ತುಂಬ ಡೈಲಾಗ್ ಇರುವಾಗ ಈ ಥರದ್ದೆಲ್ಲ ಆಗುತ್ತಪ್ಪ, ಇದೆಲ್ಲ ಕಾಮನ್, ಸರಿ ಮಾಡಿಕೊಂಡು ಹೇಳ್ತಾ ಇದ್ದೀನಿ ತಾನೇ ಅಂತ ಹೇಳಿದಾಗ ವಲ್ಲಭ, ನೀನು ಸರ್ ಮಾಡ್ಕೊಂಡು ಹೇಳೋಷ್ಟರಲ್ಲಿ ನಾವೆಲ್ಲ ಕಾಲೇಜ್ ಮುಗಿಸಿ ಪಾಸ್ ಮಾಡಿಕೊಂಡು ಕೆಲ್ಸಕ್ಕೆ ಸೇರ್ಕೊಂಡು ಬಿಟ್ಟಿರ್ತೀವಿ ಸರ್, ಆಮೆ ವಂಶದವಳು ಸರ್ ಇವಳು, ಹೆವಿ ಸ್ಲೋ, ಕಟ್ ಮಾಡೋಕೆ ಸರ್ ಅಂತ ಡೈರೆಕ್ಟರ್ಗೆ ಹೇಳ್ತಾನೆ. ಇವನ ಈ ಮಾತಿಗೆ ಅಮೂಲ್ಯ, ಏ ಬೇಡ ನೋಡು, ನನ್ನ ವಂಶದ ಬಗ್ಗೆ ಎಲ್ಲ ಮಾತಾಡಬೇಡ ಅಂದಿದ್ದಕ್ಕೆ ವಲ್ಲಭ, ಏ ಸುಮ್ಮನೆ ಇರೇ, ಏನು ಮಾಡ್ಕೋತೀಯಾ ಸರ್, ಯಾರಾದರೂ ಖಡಕ್ಕಾಗಿ ಟ್ಯಾಲೆಂಟ್ ಇರೋರನ್ನ ಕರ್ಕೊಂಡು ಬನ್ನಿ ಸರ್, ಇಲ್ಲಾಂದರೆ ನೀವು ನನ್ನನ್ನು ತುಳ್ದಂಗೆ ಸರ್ ಅಂತ ಹೇಳಿದಾಗ ಡೈರೆಕ್ಟರ್, ವಲ್ಲಭ ಸುಮ್ಮನೆ ಇರೋ, ಶಾಂತಿ ಶಾಂತಿ ಅಂತ ಹೇಳ್ತಾನೆ. ವಲ್ಲಭ ಈ ಮಾತಿಗೆ, ಶಾಂತಿನ ಇವಳನ್ನ ನೋಡಿದ್ರೆ ವಾಂತಿ ಬರುತ್ತೆ ಸರ್ ನನಗೆ ಅಂತ ಹೇಳ್ತಾ ಇದ್ದ ಕೂಡಲೇ ಅಮೂಲ್ಯ ಮತ್ತು ವಲ್ಲಭನ ನಡುವೆ ಕೋಳಿ ಜಗಳ ಸ್ಟಾರ್ಟ್ ಆಗೇ ಬಿಡುತ್ತೆ. ಮಿಕ್ಕಿದವರೆಲ್ಲರೂ ಇವ್ರದ್ದು ಶುರುವಾಯಿತು ಅಂತ ಹೇಳ್ಕೊತಾರೆ.
ಇನ್ನು ಇದನ್ನು ನೋಡ್ತಾ ಇದ್ದ ಡೈರೆಕ್ಟರ್ಗೆ ತಲೆ ಕೆಟ್ಟೋಗಿ ಸ್ಟಾಪ್ it ಅಂತ ಜೋರಾಗಿ ಹೇಳ್ತಾನೆ. ಡೈರೆಕ್ಟರ್ ಅಮೂಲ್ಯ ಅಂತ ಜೋರಾಗಿ, ನಿನಗೆ ಐದೇ ನಿಮಿಷ ಕೊಡ್ತೀನಿ, ಅಷ್ಟರಲ್ಲಿ ಎಲ್ಲವನ್ನ ಸರಿಯಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಪುನಃ ಕೂಲಾಗಿ ಒಂದೇ ಒಂದು ಟೇಕ್ ತಗೊಳ್ದೆ ಹೇಳಿ ಮುಗಿಸ್ಬೇಕಮ್ಮ ಪ್ಲೀಸ್ ಅಂತ ಕೇಳ್ಕೊತಾನೆ. ಡೈರೆಕ್ಟರ್ ಮಾತಿಗೆ ವಲ್ಲಭ ನಗ್ತಾ, ಸರ್ ಜೋಕ್ ಮಾಡಬೇಡಿ, ಈ ಮೂದೇವಿ ಒಂದು ಸಿಂಗಲ್ ಮಿಸ್ಟೇಕ್ ಇಲ್ದೇನೆ ಸಿಂಗಲ್ ಟೇಕಲ್ಲಿ ಹೇಳ್ತಾಳ. ಅದು ಹೇಳಿದಾಗ ಅಮೂಲ್ಯಗೆ ಕೋಪ ಬರುತ್ತೆ. ಇವಳಿಗೆ ಏನು ಸರ್ ಗೊತ್ತು ಡೈಲಾಗ್ ಡೆಲಿವರಿ ಬಗ್ಗೆ? ಬರೀ ಡೈಲಾಗ್ ಡೆಲಿವರಿ ಅಲ್ಲ, ಇವಳಿಗೆ ಡೆಲಿವರಿ ಮಾತ್ರ ಗೊತ್ತು ಸರ್, ಅದನ್ನು ಓರಲ್ ಎಕ್ಸಾಮ್ ಥರ ಬಹೇಟ್ ಮಾಡ್ಕೊಂಡು ಹೇಳ್ಬಿಡ್ಬೋದು ಅಂತ ಅಂದ್ಕೊಂಡಿದ್ದೆ ಈ ಗೂಬೆ ಅಂತ ಅಮೂಲ್ಯಳ ವಿರುದ್ಧವಾಗಿ ಡೈರೆಕ್ಟರ್ಗೆ ಹೇಳ್ತಾನೆ. ಪ್ರತಿಯೊಂದು ಡೈಲಾಗ್ನೂ ಅರ್ಥ ಮಾಡಿಕೊಂಡು ಅದಕ್ಕೊಂದು ಜೀವ ಕೊಟ್ಟು ಹೇಳಬೇಕು ಅಂತ ಈ ತಲೆ ಇಲ್ದಿರೋ ತೂತ್ ಮಡಕೆಗೆ ಹೇಗೆ ಗೊತ್ತಾಗಬೇಕು ಸರ್ ಅಂತ ಪದೇ ಪದೇ ರೇಗಿಸ್ತಾನೆ ಇರ್ತಾನೆ. ಇಲ್ಲಿಗೆ ಇದನ್ನು ಬಿಟ್ಬಿಡಿ ಸರ್, ಇವಳನ್ನು ತಿದ್ದಿ ತೀಡಿ ಬೆಳೆಸ್ಬೇಕು ಅಂತ ಥಾಟ್ ಏನಾದ್ರು ನಿಮಗಿದ್ರೆ ಅದನ್ನ ಇಲ್ಲಿಗೆ ಬಿಟ್ಬಿಡಿ. ವಲ್ಲಭನ ಈ ಮಾತಿಗೆ ಅಮೂಲ್ಯ, ಏ ಕಾಡ್ ಪಾಪ, ಆವಾಗ್ನಿಂದ ನಾನು ನೋಡ್ತಾನೆ ಇದ್ದೀನಿ, ಏನೋ ಎಷ್ಟು ಅವಮಾನ ಮಾಡ್ತಾ ಇದೀಯ ನನಗೆ, ಅವತ್ತೇನೋ ಚೆನ್ನಮ್ಮನ ಡೈಲಾಗ್ ಹೇಳ್ಬಿಟ್ಟೆ ಅಂತ ಏನು ಕೊಬ್ಬ ನಿನಗೆ ಅಂತ ಹೇಳಿದಾಗ ವಲ್ಲಭ, ಏಯ್ ನಾನು ಚೆನ್ನಮ್ಮನ ಡೈಲಾಗೂ ಹೇಳ್ತೀನಿ, ಕಾಫಿ ನಾಡು ಚಂದು ಡೈಲಾಗ್ ಕೂಡ ಹೇಳ್ತೀನಿ ಅಂತ ಹೇಳಿದಾಗ ಅಲ್ಲಿ ನೆರೆದಿದ್ದ ಮಿಕ್ಕವರೆಲ್ಲರೂ ಕೂಡ ಓ ಅಂತ ಕೂಗ್ತಾರೆ. ವಲ್ಲಭ ಅಲ್ಲಿ ಹೀರೋ ಥರ ಬಿಲ್ಡಪ್ ಕೊಟ್ಕೊಳ್ತಾನೆ. ನಾನು ಯಾರು, ಕಶ್ಯಪ ಬ್ರಹ್ಮನ ಮಗ ಅಂತ ಹೇಳೋ ಹಿರಣ್ಯ ಕಶ್ಯಪನೂ ಆಗ್ತಾನೆ. ಈ ಕೈ ಕರ್ನಾಟಕದ ಆಸ್ತಿ, ಏಳು ಕೋಟಿ ಕನ್ನಡಿಗರ ಶಕ್ತಿ, ಮುಷ್ಟಿ ಮಾಡಿ ಹೊಡೆದ್ರೆ ಅಂದರೆ ಆ ವ್ಯಕ್ತಿ ಎದ್ದು ಬಂದಿರೋ ಚರಿತ್ರೆಲೇ ಇಲ್ಲ ಅಂತ ಹೇಳೋ ವಿಷ್ಣು ದಾದಾನೂ ಆಗ್ತಾನೆ. ಈ ಡೈಲಾಗೆಲ್ಲ ಆ್ಯಕ್ಷನ್ ಮಾಡೇ ಹೇಳ್ತಾನೆ ವಲ್ಲಭ. ನನ್ನಂತಹ ಈ ಟ್ಯಾಲೆಂಟ್ ನಿನ್ನಂಥ ತಗಡನ ಪಕ್ಕ ನಿಂತು ವೇಸ್ಟ್ ಆಗ್ತಾ ಇದೆಯಲ್ಲ, ಅದೇ ನನ್ಗೆ ಬೇಜಾರು ಅಂತ ಉರ್ಸೋ ಅಂತ ಮಾತುಗಳನ್ನೇ ಹೇಳ್ತಾನೆ. ಈ ಮಾತಿಗೆ ಅಮೂಲ್ಯ ಕೋಪ ಮಾಡಿಕೊಂಡು, ಏನು ಸರ್ ಇದೆಲ್ಲ, ಏನೆಲ್ಲ ಮಾತಾಡ್ತಾ ಇದ್ದಾನೆ ಇವನು ಒಂದು ಹೆಣ್ಣಿನ ಬಗ್ಗೆ, ಇದನ್ನೆಲ್ಲ ಕೇಳಿಸ್ಕೊಂಡು ಇವನ ಜೊತೆ ನಾನು ಸ್ಟೇಜ್ ಶೇರ್ ಮಾಡಬೇಕಾ? ನೋ ವೇ, ಚಾನ್ಸೇ ಇಲ್ಲ ಸರ್, ನೀವೇನಾದರೂ ಮಾಡ್ಕೊಳ್ಳಿ, ನಾನು ಮಾತ್ರ ಈ ನಾಟಕನ ಮಾಡಲ್ಲ ಸರ್, ನೀವು ಬೇರೆ ಯಾರಾದರೂ ಹೀರೋಯಿನ್ ನೋಡ್ಕೊಳ್ಳಿ, ಇಲ್ಲಾಂದರೆ ಈ ನಾಟಕನೇ ಕ್ಯಾನ್ಸಲ್ ಮಾಡಿ, ಆದರೆ ಈ ಕಾಡು ಪಾಪ ಇರೋ ಈ ನಾಟಕದಲ್ಲಿ ನಾನಂತೂ ಮಾಡಲ್ಲ, ಬೈ ಅಂತ ಕೋಪದಿಂದ ಡೈರೆಕ್ಟರ್ಗೆ ಹೇಳಿಬಿಟ್ಟು ಅಲ್ಲಿಂದ ಹೊರಟೇ ಹೋಗ್ತಾಳೆ. ಡೈರೆಕ್ಟರ್, ಅಮ್ಮು ನಿಂತ್ಕೊಳ್ಳಮ್ಮ, ನನ್ನ ಮಾತು ಕೇಳಮ್ಮ ಅಂತ ತಡೆಯೋ ಪ್ರಯತ್ನ ಮಾಡ್ತಾನೆ. ವಲ್ಲಭ, ಏ ಹೋದ್ರೆ ಹೋಗ್ತಾಳೆ ಬಿಡಿ ಸರ್, ಏನು ಜಗತ್ತಿನಲ್ಲಿ ಬೇರೆ ಯಾವ ಆರ್ಟಿಸ್ಟು ಇಲ್ವಾ ಅಂತ ಹೇಳ್ತಾನೆ. ಇನ್ನು ಇತ್ತ ಕಡೆ ನಂದಕುಮಾರನ ಮನೆಗೆ ಆ ಊರಿನವರೇ ಒಬ್ಬನಾದ ರಮೇಶ ಮನೆಗೆ ಬರ್ತಾನೆ. ಇದೇನು ರಮೇಶ, ಏನು ವಿಷಯ ಅಂತ ಕೇಳಿದಾಗ, ಇದೇನು ನಂದಣ್ಣ ಹೀಗೆ ಹೇಳಿದ್ರಿ, ನಾವೆಲ್ಲರೂ ಒಂದೇ ಊರಿನವ್ರಂದಮೇಲೆ ಕಷ್ಟ ಸುಖಕ್ಕೂ ಆಗ್ಬೇಕಲ್ವ ಅಂತ ಹೇಳ್ತಾನೆ. ನಂದಕುಮಾರ ಹೆಂಡ್ತಿಯನ್ನ ಕರೆದು ಗಿರಿಜಾ ರಮೇಶನನ್ನ ನೋಡಿ ಯೋಗಕ್ಷೇಮವನ್ನ ವಿಚಾರಿಸ್ತಾಳೆ. ನಂದಕುಮಾರ ಹೆಂಡತಿ ಗಿರಿಜಾಗೆ ಕಾಫಿ ತರಲು ಹೇಳ್ತಾನೆ. ಗಿರಿಜಾ ಕಾಫಿ ತರಲು ಒಳಗೆ ಹೋಗ್ತಾಳೆ. ಆಗ ರಮೇಶ ನಂದಕುಮಾರನಿಗೆ, ನಿಮ್ಮ ಕೊನೆ ಮಗಳ ಮದುವೆ ನಮ್ಮ ಸೂರ್ಯಕಾಂತ್ ಮಗಳ ಜೊತೆ ಆಯ್ತಲ್ಲ ಅಂತ ಮಾತಾಡ್ತಾನೆ. ಅಷ್ಟರಲ್ಲೇ ಗಿರಿಜಾ ಕಾಫಿ ತಂದು ಕೊಡ್ತಾಳೆ ರಮೇಶನಿಗೆ. ಆಗ ಮನೆಯಲ್ಲಿ ಇದ್ದವರೆಲ್ಲರೂ ಕೂಡ ಎದುರಿಗೆ ಬರ್ತಾರೆ. ಮತ್ತೆ ರಮೇಶ, ಇನ್ನೇನೋ ನಂದಣ, ಏನು ನಂದಣ ಮತ್ತೆ ಸಮಾಚಾರ? ಆಗ ನಂದಕುಮಾರ, ಇನ್ನೇನಿಲ್ಲ ರಮೇಶ, ನನ್ನ ಹಿರಿ ಮಗ ಮಾಧವನಿಗೆ ಹೆಣ್ಣು ನೋಡ್ತಾ ಇದ್ದೀನಿ, ನಿನಗೆ ಗೊತ್ತಿರೋದು ಯಾರಾದರೂ ಇದ್ದಾರಾ ಅಂತ ಕೇಳಿದಾಗ, ನಾನು ಇದೇ ವಿಷಯ ಮಾತಾಡೋದಕ್ಕೆ ಬಂದೆ ನಂದಣ್ಣ ಅಂತ ಹೇಳಿದಾಗ ಮನೆಯವರೆಲ್ಲರೂ ರಮೇಶನನ್ನ ಕುತೂಹಲದಿಂದ ನೋಡ್ತಾರೆ. ಮೊನ್ನೆ ನಮ್ಮ ಬ್ರೋಕರ್ ಮಂಜಣ್ಣನಿಗೆ ಫೋನ್ ಮಾಡಿದ್ನಾ, ಅವ್ರು ನಮ್ಮ ಮಾಧವನಿಗೆ ಎಲ್ಲೂ ಹುಡುಗಿ ಸೆಟ್ ಆಗ್ತಾ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ, ನನಗೊಂದು ಹುಡುಗಿ ಗೊತ್ತು ಅಂತ ಹೇಳಿದ ಕೂಡಲೇ ನಂದಕುಮಾರ ತುಂಬ ಖುಷಿಯಾಗಿ, ನಿನಗೆ ಅವರು ನಿಮಗೆ ಪರಿಚಯದ ಹುಡುಗಿನ, ಯಾರದು ಅಂತ ಕೇಳಿದಾಗ ರಮೇಶ, ಆ ಹುಡುಗಿ ನಮ್ಮ ದೂರದ ಸಂಬಂಧಿನೇ, ಆ ಹುಡುಗಿಗೆ ಈಗಾಗಲೇ ಒಂದು ಮದುವೆಯಾಗಿತ್ತು ಅಂದ್ಕೂಡಲೇ ಮನೆಯವರೆಲ್ಲರೂ ಒಂದು ಕ್ಷಣ ಶಾಕ್ ಆಗ್ತಾರೆ. ಗಂಡ ಏನೋ ಕುಡಿತಾ ಇದ್ದ ಅಂತ ಡೈವರ್ಸ್ ಆಗಿದೆ, ಈಗ ಆ ಹುಡುಗಿ ಅಪ್ಪ ಅಮ್ಮನ ಜೊತೆಗೆ ಇದ್ದಾಳೆ, ಒಳ್ಳೆ ಹುಡುಗಿನೇ, ನೀವೊಂದ್ಸಲ ಮಾತಾಡಿ ನೋಡಿ ಅಂತ ಹೇಳಿದ ಕೂಡಲೇ ನಂದಕುಮಾರ ಡೈವರ್ಸ್ ಆದ ಹುಡುಗಿನ ಅಂತ ಕೇಳಿದಾಗ, ಹೌದು, ಮದುವೆಯಾಗಿ ಆರು ತಿಂಗಳಾಗಿತ್ತು ಅಷ್ಟೇನೆ, ಯಾಕೆ ಡೈವರ್ಸ್ ಆಗಿದೆ ಅಂತ ಅನುಮಾನ ಪಡ್ತಾ ಇದ್ದೀರಾ ಅಂತ ಹೇಳಿದಾಗ ನಂದಕುಮಾರ, ರಮೇಶ, ಡೈವರ್ಸ್ ಆದ ಹುಡುಗಿ ಬೇಡ ಅಂತಲ್ಲ, ನಮ್ಮ ಮಾಧವನಿಗೆ ಈಗ ತಾನೇ ಹೆಣ್ಣು ನೋಡೋದಕ್ಕೆ ಶುರು ಮಾಡಿದ್ದೀವಿ, ಯಾರೇ ಆಗಲಿ ಮೊದಲು ಮದುವೆ ಆಗಲಿ ಅನ್ನೋ ಪರಿಸ್ಥಿತಿಗೆ ನಮ್ಮ ಮಾಧವ ಇನ್ನೂ ಹೋಗಿಲ್ಲ, ಅಂಥದ್ರಲ್ಲಿ ಡೈವರ್ಸ್ ಆದ ಹುಡುಗಿ ಸಂಬಂಧನ ತೆಗೆದುಕೊಂಡು ಬಂದಿದ್ಯಲ್ಲ ನೀನು ಅಂತ ಸಮಾಧಾನವಾಗಿ ಹೇಳಿದ್ರು. ರಮೇಶ ನಗ್ತಲೇ, ಎಲ್ಲಿದ್ದೀರ ನಂದಣ್ಣ ನೀವು? ಅಲ್ಲ, ಈಗಿನ ಕಾಲದಲ್ಲಿ ಹುಡುಗಿ ಸಿಗೋದೇ ಕಷ್ಟ, ಅಂಥದ್ರಲ್ಲಿ ನಿಮ್ಮ ಮನೆಯಲ್ಲಿ ಏನೇನೆಲ್ಲ ಆಗೋಗಿದೆ, ನಿಮ್ಮ ಎರಡನೇ ಮಗ ಓಡೋಗಿ ಮದುವೆ ಆಗಿದ್ದಾನೆ, ಇನ್ನು ನಿಮ್ಮ ಕಿರಿ ಮಗ ಅವನ ಕಾಲೇಜ್ ಇನ್ನೂ ಮುಗ್ದಿಲ್ಲ, ಎದುರುಗಡೆ ಮನೆ ಹುಡುಗಿಯನ್ನ ಆರಿಸ್ಕೊಂಡೋಗಿ ಮದುವೆ ಆಗಿದ್ದಾನೆ. ಅಲ್ಲ, ನಿಮ್ಮ ಮನೆ ಪರಿಸ್ಥಿತಿ ಹೀಗಿರುವಾಗ ಇನ್ನು ನಿಮ್ಮ ಮಾಧವನಿಗೆ ಇಂಥ ಹುಡುಗಿನೇ ಬೇಕು ಅಂತ ಅಂಥ ಹುಡುಗಿನೇ ಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಡೈವರ್ಸ್ ಆಗಿರೋ ಹುಡುಗಿ ಬೇಡ ಅಂತ ನೀವು ಕೂತ್ರೆ ನೀವು ಅವನಿಗೆ ಮದುವೆ ಮಾಡದೆ ಹಾಗೆ ಇಡಿ ಹಾಗೆ ಬಿಡಿ ಅಂತ ಆಡ್ಕೋತಾನೆ. ಇವನು ಈ ಮಾತಿಗೆ ನಂದಕುಮಾರ ಸಹಿಸಲಾಗದೆ ತುಂಬ ಸಮಾಧಾನದಿಂದಲೇ, ಹಾಗೆಲ್ಲ ಹೇಳ್ಬೇಡ ರಮೇಶ, ಸ್ವಲ್ಪ ತಡ ಆದರೂ ಸರಿ ಮಾಧವನಿಗೆ ತಕ್ಕನಾದ ಹುಡುಗಿನೇ ತರಬೇಕು, ಅದೇ ನಮ್ಮ ಆಸೆ ಅಂತ ಹೇಳಿದಾಗ, ಆಸೆಗೇನು ನಂದಣ್ಣ, ಏನು ಬೇಕಾದರೂ ಆಸೆ ಪಡ್ಬೋದು, ಆದರೆ ನಮ್ಮ ಯೋಗ್ಯತೆಗೆ ಮೀರಿ ಆಸೆ ಪಡಬಾರ್ದಲ್ವಾ ಅಂತ ನಂದಕುಮಾರನ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತೆ ನಡ್ಕೋತಾನೆ. ನೀವು ಹೀಗೆ ಹುಡ್ಕೋತಾ ಕೂತ್ಕೊಂಡ್ರೆ ನಾಳೆ ದಿನ ಮಾಧವನಿಗೆ ಮದುವೆ ಮಾಡೋಕ್ಕಾಗದೆ ಯಾವುದಾದ್ರೂ ಮಠಕ್ಕೆ ಸೇರಿಸ್ಬೇಕಾಗುತ್ತೆ ಅಷ್ಟೇ, ನೋಡ್ಕೊಳ್ಳಿ ಅಂತ ಚುಚ್ಚು ಮಾತುಗಳನ್ನು ಹೇಳ್ತಾನೆ. ತಕ್ಷಣ ಆ ಮಾತಿಗೆ ನಂದಕುಮಾರ ಕೋಪದಿಂದ ಎದ್ದು, ಏಯ್ ಮುಚ್ಚಯ್ಯ ಬಾಯಿನ, ಎದ್ದಳೆಯ ಮೇಲೆ ಅಂತ ಹೇಳಿದ ಕೂಡಲೇ ರಮೇಶ ಎದ್ದು ನಿಂತ್ಕೋತಾನೆ. ಆಗ ನಂದ, ನನ್ನ ಮಗ ಅಂತ ನಾನು ಹೇಳ್ತಾ ಇಲ್ಲ, ಸತ್ಯ ಹೇಳ್ತಾ ಇದ್ದೀನಿ, ಇಡೀ ದೊಡ್ಡಬಳ್ಳಾಪುರ ಹುಡುಕಿದ್ರೂ ನನ್ನ ಹಿರಿ ಮಗ ಅಂತ ಮಾಧವನ್ ಥರ ಎಲ್ಲೂ ಒಳ್ಳೆ ಹುಡುಗ ಸಿಗೋದಿಲ್ಲ. ಅವನು ಮದುವೆ ಆಗೋ ಹುಡುಗಿ ಅಷ್ಟೇ ಅಲ್ಲ, ಅವನು ಅಳಿಯನಾಗಿ ಪಡೆಯೋ ಅತ್ತೆ ಮಾವ ಕೂಡ ಪುಣ್ಯ ಮಾಡಿರ್ಬೇಕು, ಹಂಗೆ ನೋಡ್ಕೊತಾನೆ ಕಣೋ ನನ್ನ ಕೈ ಹಿಡಿಯೋ ಹುಡುಗಿನ. ದುಡ್ಡಿದ್ರೆ ಆಸ್ತಿ ಅಂತಸ್ತಿದ್ರೆ ಸಾಲದು, ಒಳ್ಳೆ ಮನಸ್ಸು ಕೂಡ ಇರಬೇಕು ಅಂತ ಎದೆ ತಟ್ಕೊಂಡು ನಂದಕುಮಾರ ಹೇಳ್ತಾನೆ. ಅಂತ ಒಳ್ಳೆ ಮನಸ್ಸು ನನ್ನ ಮಗನಿಗಿದೆ, ಅವನ ಮನಸ್ಸಿಗೆ ಬೆಲೆ ಕೊಟ್ಟು ತಾಳಿ ಕಟ್ಟಿಸ್ಕೊಳ್ಳೋ ಹುಡುಗಿ ಸಿಕ್ಕೇ ಸಿಗ್ತಾಳೆ ತಿಳ್ಕೊ ಅಂಥವ್ನನ್ನ ಪಡೆಯೋಕೆ ಈಗ ಹೇಳ್ತಾ ಇದ್ದೀನಿ, ಕೇಳಿಸ್ಕೊ. ಅದೇನೋ ಹೇಳ್ತಾ ಇದೆಯಲ್ಲ ಮದುವೆನೇ ಆಗದೆ ಮಠಕ್ಕೆ ಸೇರೋ ಪರಿಸ್ಥಿತಿ ಬರುತ್ತೆ ಅಂತ, ಬರೋ ಸಂಕ್ರಾಂತಿ ಒಳಗಡೆ ನನ್ನ ಮಗನಿಗೆ ಮದುವೆ ಮಾಡದೇ ಇದ್ದರೆ ನನ್ನ ಹೆಸರು ನಂದಕುಮಾರನೇ ಅಲ್ಲ ಅಂತ ಖಡಕ್ಕಾಗಿ ಎಚ್ಚರಿಕೆಯಿಂದ ರಮೇಶನಿಗೆ ವಾರ್ನಿಂಗ್ ಮಾಡ್ತಾನೆ.
ಇದಕ್ಕೆ ರಮೇಶ ನಗ್ತಲೆ, ನಂದಣ್ಣ ಸಿಟ್ಟಿನಲ್ಲಿ ಏನೇನೋ ಮಾತಾಡಬೇಡಿ, ಬಾಯಿನಲ್ಲಿ ಹೇಳೋದೇನೋ ಸುಲಭ, ಆದರೆ ಮಾಡೋದು ಕಷ್ಟ. ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ ಗಾದೆನೇ ಇಲ್ಲ ಅಲ್ವಾ? ಅಷ್ಟು ಸುಲಭದಲ್ಲಿ ಮದುವೆ ಮಾಡೋಕ್ಕಾಗುತ್ತಾ? ಅದರಲ್ಲೂ ಸಂಕ್ರಾಂತಿ ಒಳಗಡೆ ಮದುವೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸುಮ್ಮನೆ ಏನನ್ನೋ ಹೇಳ್ಬೇಡಿ ನಂದಣ್ಣ ನೀವು ಅಂತ ನಗ್ತಾ ಹೇಳಿದಾಗ ನಂದಕುಮಾರ, ಏನೇನೋ ಅಲ್ಲ, ನಾನು ಹೇಳಿದ್ದನ್ನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾನೆ. ಸಂಕ್ರಾಂತಿ ಒಳಗಡೆ ಮಾಧವನ ಮದುವೆ ಮಾಡೇ ಮಾಡ್ತೀನಿ ಅಂತ ಹೇಳಿದ ಕೂಡಲೇ ರಮೇಶ ಕೋಪದಿಂದ ಅಲ್ಲಿಂದ ಹೊರಟೋಗ್ತಾನೆ. ಇನ್ನು ಇತ್ತ ಕಡೆ ಅಮೂಲ್ಯ ಡ್ರಾಮಾದಲ್ಲಿ ತನಗಾಗಿರುವ ಅಮಾನ ಅವಮಾನವನ್ನು ಸಹಿಸಲಾಗದೆ ಈಚೆಗೆ ಬಂದು, ಅಲ್ಲ ಈ ಕಾಡ್ ಪಾಪ ಅವನಿಗವನು ಏನು ಅನ್ಕೊಂಡಿದ್ದಾನೆ? ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂದ್ಕೊಂಡಿದ್ದಾನ, ಇಲ್ಲ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅಂದ್ಕೊಂಡಿದ್ದಾನ? ಎಷ್ಟು ಹಾರಾಡ್ತಾನೆ ಅಂತ ಹೇಳ್ಕೊತಾ ಇರ್ತಾಳೆ. ಈ ಕಡೆ ಡೈರೆಕ್ಟರು ಕಾಲೇಜ್ನಲ್ಲಿ ಇರುವ ಬೇರೆ ಫ್ರೆಂಡ್ಸ್ಗೆ ಅಮೂಲ್ಯಾಳ ಹತ್ರ ಹೋಗಿ ಮಾತಾಡಿ ಅಂತ ರಿಯಾಕ್ಷನ್ಸ್ ಕೊಡ್ತಾನೆ. ಆಗ ಅಮೂಲ್ಯ ಫ್ರೆಂಡ್ಸ್ ಅವಳಿಗೆ ನೀರನ್ನು ತಂದು ಕೊಡ್ತಾರೆ. ಆಗ ಅಲ್ಲಿಗೆ ಡೈರೆಕ್ಟರ್ ಬಂದು, ಅಮ್ಮೂ ಅಮೂಲ್ಯ ಸಮಾಧಾನ ಆಯ್ತಮ್ಮ ಅಂತ ಹೇಳಿದಾಗ ಅಮೂಲ್ಯ, ಸರ್ ನೀವು ನನಗೆ ಕನ್ವಿನ್ಸ್ ಮಾಡೋದಕ್ಕೆಲ್ಲ ಬರಬೇಡಿ ಅಂತ ಹೇಳಿದಾಗ ಡೈರೆಕ್ಟರ್, ನೀನು ಒಳ್ಳೆ ಪರ್ಫಾರ್ಮಂತ ತಾನೇ ನಾನು ನಿನ್ನ ನಾಟಕಕ್ಕೆ ಹಾಕ್ಕೊಂಡಿದ್ದು, ಡೈಲಾಗ್ ಹೇಳಬೇಕಾದ್ರೆ ಆ ಕಡೆ ಈ ಕಡೆ ಆಗುತ್ತಪ್ಪ, ಅಷ್ಟು ಮಾತ್ರಕ್ಕೆ ನೀನು ಅಂತ ಹೇಳಿದಾಗ ಅಮೂಲ್ಯ, ಹೌದಲ್ವಾ, ಆದರೆ ಆ ಕಾಡು ಪಾಪ ಹೇಗೆ ಆಡ್ತಾನೆ ನೋಡಿ ಸರ್, ಅವನಿಗೆ ನಿಮ್ಮ ಕಂಡ್ರನ ಆಗಲ್ವಲ್ಲಮ್ಮ, ಅದಿನ್ನೂ ಎಳ್ಸು, ಅವನ ಮಾತಿಗೆಲ್ಲ ಬೇಜಾರು ಮಾಡ್ಕೋಬೇಡಮ್ಮ ಅಂತೆಲ್ಲ ಸಮಾಧಾನವಾಗಿ ಹೇಳ್ತಾನೆ. ಏನೇ ಆದರೂ ಅಮೂಲ್ಯ ಇದಕ್ಕೆ ಕನ್ವಿನ್ಸೇ ಆಗಲ್ಲ. ಡೈರೆಕ್ಟರ್ ದೊಡ್ಡ ಮನ್ಸು ಮಾಡಿ ನೀನೇ ಬಾರಮ್ಮ, ನೀನು ಇಲ್ಲದೆ ಹೋದರೆ ಈ ನಾಟಕನೇ ನಡೆಯಲ್ಲಮ್ಮ ಅಂತ ಹೇಳಿದಾಗ ಅಮೂಲ್ಯ, ಅಲ್ಲ ಇಡೀ ಕಾಲೇಜ್ನಲ್ಲಿ ಶಕುಂತಲೆ ಪಾತ್ರನ ಬೇರೆ ಯಾರೂ ಮಾಡೋಕ್ಕಾಗಲ್ಲ, ಅಂಥದ್ರಲ್ಲಿ ಆ ವಲ್ಲಭ ಏನೇ ಮಾತಾಡಿದ್ರು ನೀವು ಯಾಕೆ ಸರ್ ಸುಮ್ಮನೆ ಇದ್ದೀರಾ? ಇದಕ್ಕೆ ಡೈರೆಕ್ಟರ್, ಆಗಿದ್ದೆಲ್ಲ ಆಗೋಯ್ತು ಬಾಮ ಅಂತ ಎಷ್ಟೇ ಕರೆದ್ರೂ ಕೂಡ ಅಮೂಲ್ಯ, ಆ ಕಾಡ್ ಪಾಪ ಬಂದು ನನ್ನ ಹತ್ರ ಸಾರಿ ಕೇಳಬೇಕಷ್ಟೇ ಸರ್, ಏನೋ ವಲ್ಲಭನ ಆ ಕಾಡ್ ಪಾಪನ ಕ್ಷಮೇನಾ ಅಂತ ಡೈರೆಕ್ಟರ್ ಹೇಳಿದಾಗ ಅಮೂಲ್ಯ, ಹೌದು ಸರ್, ಎಲ್ಲರೂ ಮುಂದೆ ನನ್ನ ಹತ್ರ ಆ ವಲ್ಲಭ ಕ್ಷಮೆ ಕೇಳಬೇಕು, ಆಗ ಮಾತ್ರ ನಾನು ಬರೋದು ಅಂತ ಬಿಲ್ಡಪ್ ಎಲ್ಲ ಕೊಟ್ಕೊಂಡು ಖಡಕ್ಕಾಗಿ ಹೇಳ್ತಾಳೆ. ಇನ್ನು ಈ ಕಡೆ ರಮೇಶನ್ ಮಾತಿಗೆ ನಂದಕುಮಾರ ಕೋಪದಿಂದ ಬೇಜಾರ ಕೂತಿರ್ಬೇಕಾದ್ರೆ ಹೆಂಡತಿ ಗಿರಿಜಾ, ರೀ ಅವನೇನೋ ಮಾತಾಡ್ದ ಅಂತ ನೀವು ಯಾಕ್ರಿ ಈ ಸಂಕ್ರಾಂತಿ ಒಳಗಡೆನೆ ಮಾಧವನಿಗೆ ಮದುವೆ ಮಾಡ್ತೀನಂತ ಸವಾಲು ಹಾಕಿದ್ರಿ? ಮೊದಲೇ ಆ ರಮೇಶನ್ ಬಾಯಿ ಸರಿಗಿಲ್ಲ, ಒಂದು ವೇಳೆ ಸಂಕ್ರಾಂತಿ ಒಳಗಡೆ ಮಾಧವನ ಮದುವೆ ಮಾಡದೆ ಹೋದರೆ ಊರಿನವರೆಲ್ಲರೂ ಮಾತಾಡ್ಕೋತಾರೆ, ನಮ್ಗೆ ಯಾಕ್ರಿ ಬೇಕಿತ್ತು ಇದೆಲ್ಲ ಅಂತ ಸಮಾಧಾನವಾಗಿ ಹೇಳಿದಾಗ ನಂದಕುಮಾರ ಕೋಪದಿಂದನೇ ಹೆಂಡತಿ ಕಡೆ ತಿರುಗ್ತಾನೆ. ಅಂದರೆ ಏನು ನಿನ್ನ ಮಾತಿನರ್ಥ? ಸಂಕ್ರಾಂತಿ ಒಳಗಡೆ ನಾನು ಮಾಧವನಿಗೆ ಮದುವೆ ಮಾಡೇ ಮಾಡ್ತೀನಿ, ಒಳ್ಳೆ ಹುಡುಗಿನೇ ತರ್ತೀನಿ ಅಂತ ಹೆಂಡತಿಗೂ ಕೂಡ ಹೇಳ್ತಾನೆ. ಹೆಂಡತಿ ಮಕ್ಕಳು ಸೊಸೆ ಕೂಡ ಹೇಳಿದ್ರು ನಂದಕುಮಾರ ಯಾರ ಮಾತಕ್ಕೂ ಬಗ್ಗದೆ ಬರಿಗಾಲಲ್ಲೇ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಅಂಗಡಿಗೆ ಹೊರಟೇ ಬಿಡ್ತಾನೆ. ಇನ್ನು ಇದೆಲ್ಲವನ್ನ ಸೂರ್ಯಕಾಂತ್ ಹೆಂಡತಿ ಕಲಾ ಎದುರುಗಡೆ ನಿಂತ್ಕೊಂಡು ನೋಡ್ತಾನೆ ಇರ್ತಾಳೆ. ಆ ಯೋಚನೆಲೇ ಮನೆ ಒಳಗೆ ಬಂದಾಗ ಅಲ್ಲಿದ್ದ ಅತ್ತೆ ಯಾಕೆ ಸಪ್ಪಿದ್ದೀಯಾ ಅಂತ ಸೊಸೆನ ಕೇಳಿದಾಗ, ಸೊಸೆ ಕಲಾ ಗಿರಿಜಾ ಮನೆಗೆ ಗಿರಿಜಾ ಮನೆಗೆ ಯಾರೋ ಬಂದಿದ್ರು ಅಂತ ಅನಿಸುತ್ತೆ. ಮಾಧವನ ಮದುವೆನ ಮಾಡೋಕ್ಕಾಗಲ್ಲ ಅಂತ ಯಾರೋ ಅವಮಾನ ಮಾಡಿದ್ದಾರೆ ಅಂತ ಅನಿಸುತ್ತೆ. ಅದಕ್ಕೆ ನಂದಣ್ಣ ಕಾಲಿಗೆ ಚಪ್ಪಲಿನೇ ಹಾಕೋದಿಲ್ಲ ಅಂತ ಶಬ್ದ ಮಾಡಿದ್ದಾರೆ. ಇನ್ನು ಈ ವಿಷಯ ಕೇಳಿದ ಕೂಡಲೇ ಅತ್ತೆ ಕೂಡ ಆಶ್ಚರ್ಯದಿಂದ ಬರಿಗಾಲೆಲ್ಲ ಓಡಾಡೋದ, ಅಳಿಯಂದ್ರ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು ಕಣೆ, ಕಲಾ ಅವರು ನಿರ್ಧಾರ ಮಾಡಿದ್ದಾರೆ ಅಂತಂದರೆ ಇನ್ನು ಒಂದೂವರೆ ತಿಂಗಳಿನಲ್ಲಿ ಮದುವೆ ಮಾಡೇ ಮಾಡ್ತಾರೆ ಅಂತ ಕೂಡ ಅಳಿಯನ ಪರ ನಿಂತ್ಕೋತಾಳೆ. ಇದಕ್ಕೆ ಕಲಾ, ಮೊದಲೇ ಅವ್ರದ್ದು ಕೂಡ್ ಕುಟುಂಬ, ಇಷ್ಟೊಂದು ಜನ ಇದ್ದರೆ ಯಾವುದೇ ಹೆಣ್ಮಕ್ಳು ಅವ್ರ ಮನೆಗೆ ಮದುವೆ ಆಗೋಕೆ ಒಪ್ಪಲ್ಲ. ಇದಕ್ಕೆ ಕಲಾ ಅತ್ತೆ ಅಳಿಯನ ಪರ ಒಳ್ಳೆ ಮಾತುಗಳನ್ನೇ ಹೇಳ್ತಾಳೆ. ಈ ಕಡೆ ನಂದಕುಮಾರ ಅಂಗಡಿಗೆ ಬಂದು ಅಂಗಡಿಯವನಾದ ಹನುಮಂತಣ್ಣನಿಗೆ, ಅಲ್ಲ ಆ ರಮೇಶನಿಗೆ ಎಷ್ಟು ಸೊಕ್ಕಿರಬೇಕು, ಹಾಗೆ ಮಾತಾಡ್ತಾನಲ್ಲ, ನಾನು ಮಾಧವನನ್ನು ಹೇಗೆ ಬೆಳೆಸಿದ್ದೀನಿ, ಅವನು ಎಷ್ಟು ಒಳ್ಳೆ ಹುಡುಗ ಅಂತೆಲ್ಲ ಹೇಳಿದಾಗ ಹನುಮಂತಣ್ಣ, ಜನಕ್ಕೇನೋ ಸಾವಿರ ಮಾತಾಡ್ತಾರೆ, ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ಅಲ್ಲ ಸಂಕ್ರಾಂತಿ ಒಳಗಡೆ ಮದುವೆ ಮಾಡ್ತೀನಿ ಅಂತ ಯಾಕೆ ಶಬ್ದ ಮಾಡಿದೆ, ಅಂದೆಲ್ಲ ಸರಿಯಲ್ಲ ಅಂತ ಎಷ್ಟೇ ಹೇಳಿದ್ರು ನಂದಕುಮಾರ ಅವನ ಮಾತಕ್ಕೂ ಸೊಪ್ಪಾಕಲ್ಲ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮೀನಾ ಅಮೂಲ್ಯಾಗೆ ಎಲ್ಲ ಲವ್ ಸ್ಟೋರಿನೂ ಸಿಟ್ಟು ಜಗಳದಿಂದನೇ ಸ್ಟಾರ್ಟ್ ಆಗೋದು ಅಂತ ಹೇಳ್ತಾಳೆ. ಅದಕ್ಕೆ ಅಮೂಲ್ಯ ಕೋಪ ಮಾಡಿಕೊಂಡು, ನನಗೆ ಹೋಗಿ ಹೋಗಿ ಆ ಕಾಡು ಪಾಪನ ಮೇಲೆ ಲವ್ ಆಗುತ್ತಾ, ಚಾನ್ಸೇ ಇಲ್ಲ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮನೆಗೆ ಬಾಗಿಲ ಹತ್ರ ಬಂದ ವಲ್ಲಭ ಕಾಲು ಜಾರಿ ಬಿದ್ದಾಗ ಮೀನಾ ಅವನನ್ನು ಹಿಡಿದುಕೊಳ್ತಾಳೆ.
ಇನ್ನು ಮುಂದಿನ ಸಂಚಿಕೆಯಲ್ಲಿ ಮೀನಾ ಅಮೂಲ್ಯಗೆ ಎಲ್ಲ ಲವ್ ಸ್ಟೋರಿನೂ ಸಿಟ್ಟು ಜಗಳದಿಂದನೇ ಸ್ಟಾರ್ಟ್ ಆಗೋದು ಅಂತ ಹೇಳ್ತಾಳೆ. ಅದಕ್ಕೆ ಅಮೂಲ್ಯ ಕೋಪ ಮಾಡಿಕೊಂಡು ನನಗೆ ಹೋಗಿ ಹೋಗಿ ಆ ಕಾಡು ಪಾಪನ ಮೇಲೆ ಲವ್ ಆಗುತ್ತಾ, ಚಾನ್ಸೇ ಇಲ್ಲ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮನೆಗೆ ಬಾಗಿಲ ಹತ್ರ ಬಂದ ವಲ್ಲಭ ಕಾಲು ಜಾರಿ ಬಿದ್ದಾಗ ಮೀನಾ ಅವನನ್ನು ಹಿಡಿದುಕೊಳ್ತಾಳೆ.